ಶ್ರೀ ಕಾಳಿಕಾದೇವಿ ಕ್ಷೇತ್ರ ಭಕ್ತರಳ್ಳಿ. ಇಲ್ಲಿ ಪ್ರತಿನಿತ್ಯ ಕಾಳಿಕಾದೇವಿ ಪವಾಡಗಳನ್ನೇ ಮಾಡುತ್ತಿದ್ದಾಳೆ. ಹಿಂದೂ ತಾಂತ್ರಿಕ ಸಂಪ್ರದಾಯದ ಪ್ರಕಾರ ಹತ್ತು ಮಹಾವಿದ್ಯೆಗಳಲ್ಲಿ ಕಾಳಿ ಮೊದಲನೆಯದು. ಇಲ್ಲಿ ಯಂತ್ರತಂತ್ರ ವಿದ್ಯೆಗಳನ್ನು ಬಳಸಿ ಕಷ್ಟ ಹೊತ್ತು ಬಂದ ಭಕ್ತರಿಗೆ ಪರಿಹಾರಗಳನ್ನು ಕೊಡ್ತಾ ಇದ್ದಾರೆ. ಈ ಕ್ಷೇತ್ರದ ವಿಶೇಷತೆಗಳು ಏನೇನು ಅಂದರೆ, ಇಲ್ಲಿ ಸ್ವಯಂ ಭಕ್ತಾದಿಗಳೇ ದೇವಿಯ ವಿಗ್ರಹಕ್ಕೆ ಅಭಿಷೇಕವನ್ನ ಮಾಡಬಹುದು. ಇಲ್ಲಿನ ಇನ್ನೊಂದು ವಿಶೇಷ ಏನು ಅಂದರೆ ತ್ರಿಶೂಲ ಪವಾಡ. ಹೌದು, ತ್ರಿಶೂಲ ಪವಾಡ ಸಮಾಲೋಚನೆಯಿಂದ ಅಂದರೆ ಬಂದ ಭಕ್ತರ ಕೈಯಲ್ಲಿ ಚಿಕ್ಕದಾದ ತ್ರಿಶೂಲವನ್ನು ಕೊಟ್ಟು ಅದರಿಂದ ಸಮಸ್ಯೆಯನ್ನು ತಿಳಿದು ಅದಕ್ಕೆ ಪರಿಹಾರನೂ ಕೂಡ ಅವರೇ ತಿಳಿಸುವಂಥ ವಿಶೇಷ ಆಚರಣೆ. ಜೊತೆಗೆ ಅಮಾವಾಸ್ಯೆ ಹುಣ್ಣಿಮೆ ಎಂದು ದೇವಿಯ ವಾಗ್ದಾನ ಕೂಡ ಇರುತ್ತದೆ. ಅಷ್ಟಕ್ಕೂ ಈ ದೇವಸ್ಥಾನ ಇರೋದು ಬೆಂಗಳೂರು ಗ್ರಾಮಾಂತರದ ಹೊಸಕೋಟೆ ತಾಲೂಕಿನಿಂದ ಏಳು ಕಿಲೋಮೀಟರ್ ದೂರದಲ್ಲಿರುವ ಭಕ್ತರಳ್ಳಿ ಎಂಬ ಗ್ರಾಮದಲ್ಲಿ. ಕಳೆದ ಹುಣ್ಣಿಮೆಯ ದಿನ ದೇವಿಯ ಉತ್ಸವದ ಮೆರವಣಿಗೆ ಊರಿನ ಬೀದಿ ಬೀದಿಗಳಲ್ಲಿ ಸಾಗಿ ಮನೆ ಮನೆಗಳಲ್ಲಿ ದೇವಸ್ಥಾನಗಳಲ್ಲಿ ಪೂಜೆ ಮಾಡಿಸಿ ನಂತರ ದೇವಿಯ ವಾಗ್ದಾನ ನಡೆದಿತ್ತು. ಈ ದೃಶ್ಯಗಳನ್ನು ಈ ವಿಡಿಯೋದಲ್ಲಿ ನೋಡಿ.
ಅದು ನಾವು ಹತ್ರ ಹೋದ್ರೆ ನೀಟಾಗಿ ಬರೋದು. ಹತ್ರ ಹೋದ್ರೆ ನಮ್ಗೆ ನೀಟಾಗಿ ಬರೋದು.
ಮಗು ಏನೇನೋ ಆಗ್ಬೇಕು, ಏನೋ ತರನ ಮಾತಾಡ್ಬೇಕು, ಆ ತರ ಮಾಡ್ಸಿದಾರೆ. ಅದಕ್ಕೊಂದೇ.
ಅಮ್ಮ, ನೀನ್ ನಂಬ್ಕೊಂಡು ಬಂದಿದ್ದಾರೆ ಇಲ್ಲಿ. ಅವ್ರ ಮೇಲೆ ಇರೋದು ಗಾಳಿ ಅಂದ್ರೆ ಬಲ್ ಸುತ್ಕೊಡು, ಇಲ್ಲ ಅಂದ್ರೆ ಎರಡ್ ಸುತ್ಕೊಳಮ್ಮ. ಅಣ್ಣ ಅಮ್ಮ, ಇವ್ರು ನಿನ್ ನಂಬ್ಕೊಂಡು ತುಂಬಾ ದೂರದಿಂದ ಬಂದವ್ರೆ. ನಿನ್ನ ಇದೆಯಾ ಅಂದ್ಬಿಟ್ಟು ನಂಬಿಟ್ಟು ಅವ್ರ ಅವ್ರ ಅಮ್ಮ ಚೆನ್ನಾಗಿ ಮಾತಾಡಿ ಖುಷಿಯಾಗಿರ್ತಾಳಂದ್ರೆ ಬಲಗಡೆ ಕೊಡು, ಇಲ್ಲ ಅಂದ್ರೆ ಎಡಗಡೆ ಕೊಡಮ್ಮ.
ಕರಗ ಅಲಂಕಾರ ಮಾಡಿದ್ದಾರೆ ಅಮ್ಮನವರಿಗೆ, ಅದ್ರ ಬಗ್ಗೆ ಏನಾದರೂ ಹೇಳೋದು?
ಸರ್, ಅದು ಬಂದು ಭಕ್ತಾದಿಗಳು ಆಸೆ ಪಟ್ಟಿರೋದ್ರಿಂದ ಅವರಾಗ ಅವರೇ ಮಾಡಿರೋದು ಸರ್, ನಮ್ದೇನಿಲ್ಲ. ಇಲ್ಲಿ ಅವ್ರು ಏನು ಕೋರಿಕೆ ಕಟ್ಕೊಂಡ್ರೆ ಅವ್ರು ಖಂಡಿತ ಅಮ್ಮನವ್ರಿಗೆ ಸೇವೆ ಮಾಡ್ತಾರೆ. ಇದು ಬಂದು ಚೌಡಿ ಪ್ರಯೋಗ, ಹೋಮ ಚೌರದ್ದು ಮತ್ತು ಪ್ರೇತ ಕಟ್ಟೋದು ಗಾಡಿದು, ಈ ಥರ ಎಲ್ಲ ಸ್ಪೆಷಲ್
ಅಂದ್ರೆ ಇಲ್ಲಿ ಜಾಸ್ತಿ ಪ್ರತಿದಿನ ನಡೆಯೋದು ತ್ರಿಶೂಲ.
ತ್ರಿಶೂಲ ಪವಾಡನೇ ಕರ್ನಾಟಕದಲ್ಲಿ ಅಲ್ಲ, ಪ್ರಪಂಚದಲ್ಲಿರೋದೇ ತ್ರಿಶೂಲ ಪವಾಡ ಭಕ್ತರಲ್ಲಿ ಕಾಳಿಕಾ ದೇವಿ.